ತಾತನ ಕಂಡೆ ನಾ ಕಂಡೆ ಕಂಡೆ ನಾ ಕಂಡೆ. ಮಾತನಾಡುವ ನಡೆದಾಡುವ ದೇವರನು ಕಂಡೆ, ದೇವರನು ಕಂಡೆ, ದೇವರನ ಕಂಡೆ, ಹೆಬ್ಬಳ್ಳಿ ದೇವರನ ಕಂಡೆ. ಬಂಜಿಯ ಬಾಳು ಬಂಗಾರ ಮಾಡಿ ವರವನು ನೀಡಿದ ಯೋಗಿ, ಬಂಜಿಯ ಬಾಳು ಬಂಗಾರ ಮಾಡಿ ವರವನು ನೀಡಿದ ಯೋಗಿ, ಬಂದ ಭಕ್ತರ ಕಷ್ಟವ ಕಳೆದು ಕರುಣೆ ತೋರುವ ಯೋಗಿ, ದುಃಖದಿ ಬಂದ ಭಕ್ತರ ಕಣ್ಣೀರು ವರಸಿ ವರ ಕೊಡುವ ಯೋಗಿಯ ನಾನು ಕಂಡೆ, ದೇವರ ಕಂಡೆ ಕಂಡೆ ದೇವರ ಕಂಡೆ.
ನಿಮ್ಮ ಚಪ್ಪಾಳೆಗಳು ಜೋರು ಬಂದ್ರೆ ಸೌಂಡ್ ಬರುತ್ತೆ.
ಸರ್ವಧರ್ಮದಲ್ಲಿ ಸರ್ವಧರ್ಮದಲ್ಲಿ ದೇವರ ಕಂಡು ಭಕ್ತಿಯಿಂದ ನೀ ಬಾಳು. ಸರ್ವ ದೇವರಲ್ಲಿ ಸರ್ವಧರ್ಮದಲ್ಲಿ ದೇವರ ಕಂಡು ಭಕ್ತಿ ಭಾವದಿಂದ ಬಾಳು. ಮುಕ್ತಿ ಮಂದಿರ ಹೆಬ್ಬಳ್ಳಿಯ ಜನ ಮಹಿಮೆ ನಿತ್ಯ ಕೊಂಡಾಡು. ಹೆಬ್ಬಳ್ಳಿ ಅಜ್ಜನ ಮಹಿಮೆ ನಿತ್ಯದಿ ನಿತ್ಯದಿ ನೀ ಕೊಂಡಾಡು. ನರಜನ್ಮ ಕಳೆದು ಹರಜನ್ಮ ಮಾಡುವ ಪರಮಯೋಗಿಯ ಕಂಡೆ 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 ನಾ ಕಂಡೆ, ದೇವರನ ಕಂಡೆ, ನಡೆದಾಡುವ ದೇವರನ ಕಂಡೆ. ಭಕ್ತಿಗೆಂದ ಬರುವ ಭಕ್ತರ ಭಕ್ತಿ ಕಂಡು ಆನಂದವಾಯ್ತು. ಭಕ್ತಿಗೆಂದ ಬರುವ ಭಕ್ತರ ಭಕ್ತಿ ಕಂಡು ಆನಂದವಾಯ್ತು. ಗೊಬ್ಬೂರ ಭಕ್ತರು ಕರಕೊಂಡು ಬಂದಿದ ಪುಣ್ಯ ಅವರಿಗೆ ಹತ್ತುತು. ಗೊಬ್ಬೂರ ಭಕ್ತರು ಕರ್ಕೊಂಡು ಬಂದಿದ ಪುಣ್ಯ ಅವರಿಗೆ ಹತ್ತು. ಕರೀಮ ಸಾಹೇಬ ಭಕ್ತಿ ಮಾಡಿ ನಮ್ಮ ಕರ್ಕೊಂಡು ಬಂದಿದ್ದು ಕಂಡೆ ಅಪ್ಪನ ಕಂಡೆ ನಾ ಕಂಡೆ ಕಂಡೆ ನಾ ಕಂಡೆ. ನಿಂತಲ್ಲೇ ಕವಿ ಮಾಡಿ ಹಾಡಿ ಹೇಳುವನು ಅಜ್ಜನ ಕರುಣೆಯಿಂದ. ನಿಂತಲ್ಲಿ ಕವಿತೆಯ ಮಾಡಿ ಹೇಳುವೆ ಅಜ್ಜನ ಕರುಣೆಯಿಂದ. ಸಜ್ಜಾಗಿ ನಾವು ಭಕ್ತಿ ಮಾಡೋಣ ಪರಮ ಪಾವನ ಚರಣ. ಸಜ್ಜಾಗಿ ನಾವು ಭಕ್ತಿಯ ಮಾಡೋಣ ಕರುಣೆ ಪಾವನ ಚರಣ. ಹೆಬ್ಬಳ್ಳಿ ಅಜ್ಜ ಹೆಬ್ಬಳ್ಳಿ ಅಜ್ಜ ಹೆಬ್ಬಳ್ಳಿ ಎಂದರೆ ಪಾಪವೇ ದೂರ. ಕಂಡೆ ನಾ ಕಂಡೆ ಕಂಡೆ ನಾ ಕಂಡೆ, ದೇವರ ನಾನು ಕಂಡೆ, ದೇವರ ಕಂಡೆ.
ಧನ್ಯವಾದಗಳು.
ಅಲ್ಲ, ಈಟಕ್ಕೆ ಇಡ ಚಪ್ಪಳ ಯಾರಾಗತ್ತೀರಿ? ನಂದು ಹಿಂಗಿಲ್ಲ ಸಭಾ. ನನಗೆ ಪೇಟೆ ಬೇಕು, ತಬಲ ಬೇಕು, ಕುಂತನಂದ್ರೆ ದೆವ್ವ ಇದ್ದಂಗ. ಹೇಳಾಕ್ ಕುಂತರ, ಹಾಡಾಕ್ ಕುಂತರ ಹಂಗ. ಏ ಮೈಕ್ ಹಚ್ಚಕತ್ತಾರ ಅವ್ರು. ಬಹುಶಃ ನನಗೆ ಜೀವ ಇದ್ದವನೇ ಕಾಣ್ತಾನ. ಅದಕ್ಕೆ ಅವ ನಮ್ಮ ರವಿಯವರು ಗೊಬ್ಬರ ಭಕ್ತರು ಎಲ್ಲರೂ ಕೂಡಿ ಐದ್ನೂರ ಒಂದು ರೂಪಾಯಿ ಕಾಣಿಕೆಯನ್ನ ಸಮರ್ಪಣೆ ಮಾಡಿದ್ದಾರೆ. ನಮ್ಮ ಕಡೆಗೆ ಆಯಾರು ಮಾಡ್ತಾರೆ. ಈ ಕಡೆ ಏನದ ನನಗೆ ಗೊತ್ತಿಲ್ಲ, ಹೇಳಿ ಈ ಕಡೆ ಪುರಾಣ. ಆ ಏ ಅದಕ್ಕೆ ಬಂದಿಲ್ಲ, ಏ ಅದಕ್ಕೂ ಬಂದಿಲ್ಲ, ಅದ ತಲೆಯಾಗಿಲ್ಲ ಇಲ್ಲ, ಅದು ಇದ್ರೆ ಮುಗಿಸ್ಕೋತೀನಿ ನಾ. ನನ್ನ ರೇಟ್ ರೊಕ್ಕ ಮುಗಿಸ್ಕೋತೀನಿ. ಯಾರು ಹಾಕಿರ್ಲಕ್ಕ ಇದೊಂದು ಜಾಗಕ್ಕೆ ಮುಗಿಸೋದೂ ಇಲ್ಲ, ಯಾಕಂತ ಕೇಳೋದೂ ಇಲ್ಲ, ಏನು ಕೊಡ್ತಿರೋದೂ ಇಲ್ಲ. ಬರೋದು, ಹೇಳೋದು, ಆ ಕಾರ್ಯಕ್ರಮ ಮಾಡೋದು, ಹೇಳಾರ್ದಂಗೆ ಹಾಡ್ತೀನಿ ಮತ್ತೆ ಹಂಗೆ.
ಮುಧೋಳ್ ನರಸಪ್ಪ ಅಂತ.
ಮತ್ತವ್ರಿಗೆ ಭೇಟಿನಾಗಲ್ಲ, ಹೇಳಾರ್ದಂಗೆ ಹೋಗ್ತೀನಿ. ಕಾರಣ ಏನು ಯಾಕೆ ಹೇಳಕತ್ತೀನಿ ತಂದೆ ತಾಯಿಗಳೇ, ನಂದು ಸೂಕ್ಷ್ಮ ಮಾತ ತಿಳ್ಕೊರಿ ಸ್ವಲ್ಪ.
ಮುಧೋಳ ನರಸಪ್ಪ.
ಈ ಅಪ್ಪ ಸೋಮನ ಹೆಬ್ಬಳ್ಳಿ ಅಜ್ಜ ಅಜ್ಜ ಈ ಅಜ್ಜ ಏನು ಇಲ್ಲ, ಇವ ಗಾಳ್ಯಾಗ ಬಂದಾವ.
ಸ್ವಲ್ಪ ಸರಿಯಪ್ಪಿ, ಸ್ವಲ್ಪ ಸರಿ ರೀ, ಸ್ವಲ್ಪ ಸರಿ.
ನಾವು ಧೂಳೆದ್ದು ಒದ್ದಾಡಕತ್ತೀವಲ್ಲ ಪ್ರಪಂಚ ಜೀವನದೊಳಗ, ನಮ್ಮನ್ನು ಉದ್ಧಾರ ಮಾಡಿ ಲಿಂಬೆಹಣ್ಣು ಕೊಟ್ಟು ಬೂದಿ ಕೊಟ್ಟು ನಿಮ್ಮ ಕರ್ಮ ಕಳ್ಕೊಂಡು ಚಂದ ಬದುಕಿ ಕೈಲಾಸಕ್ಕೆ ಹೋದತ್ತೆ ಕಳಿಸಿಕೊಡವ ಸರ್ವಧರ್ಮದ ದೇವರೇ ನಮ್ಮಪ್ಪ ಹೆಬ್ಬಳ್ಳಿ ಅಜ್ಜ.
ಅಜ್ಜಾರಿ ಅಜ್ಜಾರಿ ಅಜ್ಜಾರಿ
ಇಲ್ಲಿ ಇರೋದು ಸೂತ್ರ ಬೇರೆ ಅದ.
ಅಣ್ಣ.
ನಮ್ಮ ಬಾಗಲಕೋಟೆ ಭಕ್ತರು ಅವರಿಗೆ ಎಷ್ಟು ಹೇಳಿದ್ರೆ ಕಡಿಮೆ ಅದ. ಅವರು ಹಂಗೆ ಅವರು ಹಂಗೆ ದುಡಿತಾರ. ಆದ್ರೆ ಅವರು ಎಲ್ಲರೂ ಕೂಡಿ ಒಂದ್ ಸಾವಿರದ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ. ಅಜ್ಜನ ಆಶೀರ್ವಾದ ಅವರಿಗಿರ್ಲಿ, ನಮ್ಮ ಗೊಬ್ಬರ ಭಕ್ತರಿನ್ನು ಸದಾ ಇರ್ಲಿ ಅಂತ ಬೇಡ್ಕೊಂಡು.
ಮುಧೋಳ್ ಪರ್ಸಪ್ಪ ರೀ, ಮತ್ತು ಇನ್ನೊಬ್ಬ ಸಂಜ ಮುಧೋಳ್ ಪರ್ಸಪ್ಪ ರೀ, ಮತ್ತು ಸಂಜು ಅನ್ನೋರಿ,
ಮುದೋಳ ಪರಸಪ್ಪ ಸಂಜೋರು ಇಬ್ಬರು ನೂರು ಎರಡ್ನೂರು ರೂಪಾಯಿ ಕೊಟ್ಟ.
ಮತ್ತು ಸಂಜು ಅನ್ನೋರಿ.